ವಚನ ದರ್ಶನ ಮಿಥ್ಯಾ ಸತ್ಯ ಎಂಬ ಗ್ರಂಥ ಬಿಡುಗಡೆ ಸಮಾರಂಭವನ್ನು ಏಪ್ರಿಲ್ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಹೌಸಿಂಗ್ ಬೋರ್ಡ್ನ ಶ್ರೀ ನಾಯ್ಡು ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ಎಚ್ ಗಂಗಾಧರಪ್ಪ ತಿಳಿಸಿದರು.
ಈ ಹಿಂದೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಸಂಘಟನೆಯವರು ಸೇರಿ ಬಿಡುಗಡೆ ಮಾಡಿರ್ತಕ್ಕಂಥ ವಚನ ದರ್ಶನ ಪುಸ್ತಕದಲ್ಲಿ ಅನೇಕ ತಪ್ಪುಗಳಿವೆ. ಬಸವಣ್ಣನವರ ವಿರುದ್ಧವಾಗಿ ಅನೇಕ ತಪ್ಪುಗಳನ್ನು ಅದರಲ್ಲಿ ಬರೆಸಿದ್ದಾರೆ ಮತ್ತು ಬಸವಣ್ಣನವರಿಗೆ ಅವಮಾನ ಆಗಿದೆ. ಇಂಥ ಕೆಲಸಗಳನ್ನು ನಿರ್ವಹಿಸಿರ್ತಕ್ಕಂಥ ಇದಕ್ಕೆ ನಾವು ಉಗ್ರ ಹೋರಾಟವನ್ನು ಮಾಡೋದ್ರಲ್ಲಿ ಮೊದಲನೇ ಸ್ಥಾನ ಏನಂತ ತೆಗೆದುಕೊಂಡಿದ್ದಂದರೆ, ಅವರು ಪುಸ್ತಕ ಕಳಿಸಿದ್ದಾರೆ, ಆ ಪುಸ್ತಕಕ್ಕೆ ನಾವು ಪ್ರತಿಯಾಗಿ ಪುಸ್ತಕದ ರೂಪದಲ್ಲೇ ಉತ್ತರ ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ವಚನ ದರ್ಶನ ಮಿಥ್ಯಾ ವರ್ಸಸ್ ಸತ್ಯ ಅಂತಕ್ಕಂಥ ಪುಸ್ತಕವನ್ನು ಜಾಗತಿಕ ಲಿಂಗಾಯತ್ ಮಹಾಸಭಾದವರು ಒಂದು ಎಂಟೊಂಬತ್ತು ಜನ ಪ್ರೊಫೆಸರ್ಗಳನ್ನು ಮತ್ತು ಸಂಶೋಧಕರುಗಳನ್ನು, ಗುರೂಜಿಗಳನ್ನು ಸಂದರ್ಶಿಸಿ ಅವ್ರ ಮೂಲಕ ಪುಸ್ತಕಗಳನ್ನು ಬರೆಸಿ ಇವತ್ತು ನಾವು ಜಗತ್ತಿಗೆ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಗುರೂಜಿಯವರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾಗತಿಕ ಮಹಾಸಭಾ ಜಿಲ್ಲಾ ಮತ್ತು ತಾಲೂಕು ಘಟಕ, ಶರಣ ಸಾಹಿತ್ಯ ಪರಿಷತ್, ರಾಷ್ಟ್ರೀಯ ಬಸವದಳ, ಬಸವಪರ ಸಂಘಟನೆಗಳು, ಕದಳಿ ಮಹಿಳಾ ವೇದಿಕೆ ಸಂಯುಕ್ತ ಆಶ್ರಯದಲ್ಲಿ ಗ್ರಂಥ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಇದರಿಂದ ಬಸವಣ್ಣನವರ ಪರಿಕಲ್ಪನೆಗೆ ಯಾವುದೇ ನೋವಾದರೂ ಜಾಗತಿಕ ಲಿಂಗಾಯತ್ ಮಹಾಸಭಾ ಸಹಿಸಲ್ಲ. ಅದರ ಯಾವುದೇ ಇದ್ರೂ ಅದಕ್ಕೆ ಸಮಂಜಸ ಆದ ಉತ್ತರಗಳನ್ನು ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಈಗಾಗಲೇ ಬಸವಣ್ಣನ ವಿಚಾರವಾಗಿ ಎಷ್ಟೋ ಜನ ಪಿ ಎಚ್ ಡಿ ಮಾಡಿದ್ದಾರೆ. ಹಾಗಾದ್ರೆ ಅದು ಸುಳ್ಳಾಗುತ್ತಾ? ಇವ್ರು ಹೇಳಿದ ವಚನಗಳು ಉದುರಿದವೆ ಅಂತ ಹೇಳ್ತಾರೆ. ದೇವಲೋಕದಿಂದ ಹೆಂಗೆ ಉದುರಕ್ಕೆ ಸಾಧ್ಯ ಇದೆ? ಈ ಥರದ ತಪ್ಪು ಕಲ್ಪನೆಗಳನ್ನು ಕೊಟ್ಟಿರ್ತಕ್ಕಂಥ ವಚನ ದರ್ಶನ ಆ ಪುಸ್ತಕಕ್ಕೆ ವಿರುದ್ಧವಾಗಿ ಜಾಗತಿಕ ಲಿಂಗಾಯತ್ ಮಹಾಸಭಾ ವಚನ ದರ್ಶನ ಮಿಥ್ಯಾ ವರ್ಸಸ್ ಸತ್ಯ ಅಂತಕ್ಕಂತಹ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದೆ. ಆ ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಪ್ರತಿ ಜಿಲ್ಲೆಗಳಲ್ಲೂ ಮಾಡ್ತಾ ಇದ್ದೇವೆ. ಅದೇ ರೀತಿಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದೇ ಇಪ್ಪತ್ತ ಐದನೇ ನಾಲ್ಕನೇ ತಿಂಗಳು ಶುಕ್ರವಾರ ಹನ್ನೊಂದು ಗಂಟೆಗೆ ನಾಯ್ಡು ಕಲ್ಯಾಣ ಮಂಟಪ, ಕೆ ಎಂ ರಸ್ತೆ, ಚಿಕ್ಕಮಗಳೂರು, A I T circle ಪಕ್ಕ.
sir, ಅವರು ಏನು ತಪ್ಪಾಗಿ ಬಿಂಬಿಸಿದ್ದಾರೆ ಸರ್ ಆ ಪುಸ್ತಕದಲ್ಲಿ?
ಸರ್, ಬಸವಣ್ಣನವರ ಚಿತ್ರವನ್ನೇ ವಿಕೃತಗೊಳಿಸಿದ್ದಾರೆ. ಒಂದನೇದು, ಅವ್ರ ಕೈಗೆ ಬಿಲ್ಲು ಬಾಣ ಕೊಟ್ಟಿದ್ದಾರೆ. ಬಸವಣ್ಣ ಬಿಲ್ಲು ಬಾಣ ಇಡಕ್ಕೆ ಸಾಧ್ಯ ಇದೆಯಾ? ಆ ಥರ ಬಿಲ್ಲು ಬಾಣ ಕೊಟ್ಟಿದ್ದಾರೆ. ಮತ್ತು ವಚನಗಳಲ್ಲಿ ಅವು ವೇದಗಳಿಂದ ಬಂದಿದೆ, ಅವುಗಳಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋ ತಪ್ಪು ಕಲ್ಪನೆ ನಡೆಸಿದ್ದಾರೆ. ಜೊತೆಗೆ ವಚನಗಳನ್ನು ಸೃಷ್ಟಿ ಮಾಡಿದ್ದು ಇವರಲ್ಲ, ದೇವಲೋಕದಿಂದ ಹೆಂಗೆ ಉದುರಕ್ಕೆ ಸಾಧ್ಯ ಇದೆ ಸರ್? ಸಾಹಿತ್ಯ ಎಲ್ಲರೂ ಉದುರುತ್ತಾ? ಈ ಥರದ ಶರಣದ ಅನುಭವನಿಗಳು ಇವೆಲ್ಲ ವ್ಯತ್ಯಾಸಗಳಾಗಿದೆ ಅಂತಕ್ಕಂಥ ಕಲ್ಪನೆಯನ್ನು ಕೊಟ್ಟಿದ್ದಾರೆ.
ಶರಣರ ಅನುಭವದ ಮೇಲೆ.
ಅದಕ್ಕೆ ನಾವು ವಿರುದ್ಧವಾಗಿ ಈ ಪುಸ್ತಕ ಬಿಡುಗಡೆ ಮಾಡ್ತೀವಿ.
ಓಕೆ, ನಿಮ್ಮ ಹೆಸರು?
ಅನುಭವ ಮಂಟಪವೇ ಇರಲಿಲ್ಲ ಅನ್ನೋದು ಅವರ ಅಭಿಪ್ರಾಯ.
ಅದರಲ್ಲೂ ಇದೆ ಸರ್.
ಅಲ್ಲಿ ಚರ್ಚೆ ಮಾಡ್ತಾ ಇರಲಿಲ್ಲ, ಜನಗಳು ಸೇರ್ತಾ ಇರಲಿಲ್ಲ ಅನ್ನೋದು ಕೂಡ ಹೇಳಿದ್ದಾರೆ.
ಅದೆಲ್ಲನೂ ಇತ್ತೀಚೆಗೆ ನೀವು ಕೆಲವು ಉಪನ್ಯಾಸಕರುಗಳು ಹೇಳ್ತಾರ, ವಿರುದ್ಧ ಸ್ಟೇಟ್ಮೆಂಟ್ಗಳಿಗೂ ಕೂಡ ಪೂರಕವಾಗಿರ್ತಕ್ಕಂಥ ಅಂಶಗಳಿದೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ಚಂದ್ರಶೇಖರಪ್ಪ, ಗಣೇಶ್, ಜಾಗತಿಕ ಲಿಂಗಾಯತ ಮಹಾಸಭಾದ ಸಂಚಾಲಕ ಸುರೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.